ಆತ್ಮೀಯ ಎಲ್ಲ ದ್ವಿತೀಯ PUC ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಇವತ್ತಿನ ಭಾಳ ಉಪಯುಕ್ತವಾಗಿರ್ತಕ್ಕಂಥ ಮತ್ತು ಭಾಳ ಮಹತ್ವ ಆಗಿರ್ತಕ್ಕಂಥ ತರಗತಿಯನ್ನು ಹೇಳ್ತಕ್ಕಂಥದ್ದು ಏನನ್ನು ಹೋಗಿದರೆ, ತಾವು 80ಕ್ಕೆ 80 ಅಂಕಗಳನ್ನು ಪಡೆಯುವುದು ಹೇಗೆ ಅಂತ ಈ ಒಂದು ತರಗತಿಯಲ್ಲಿ ಯಾರು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾಯಿದ್ದೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಬಟನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ತಮಗೆ ಬೇಗನೆ ಬಂದು ತಲುಪುತ್ತವೆ. ಈಗ ನೋಡಿ, ತರಗತಿ ಪ್ರಾರಂಭ ಮಾಡ್ತಾ ಇದ್ದೇನೆ ವಿದ್ಯಾರ್ಥಿ ಮಿತ್ರರೇ. 2025 3/3/2025ರಂದು ನಡೆದಿರ್ತಕ್ಕಂಥ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಒಂದು ಅನ್ಸರ್ ಬುಕ್ಲೆಟ್ದಲ್ಲಿ ಯಾವ ರೀತಿ ವಿದ್ಯಾರ್ಥಿಯನ್ನು 80ಕ್ಕೆ 80 ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಷಯ ತಮಗೆ ತಿಳಿಸ್ತಕ್ಕಂಥದ್ದು. ಇಲ್ಲಿ ಯಾವ ಮಾಧ್ಯಮದಲ್ಲಿ ಅಂದರೆ ಕನ್ನಡ ಮಾಧ್ಯಮದಲ್ಲಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿ, ಆ ವಿಷಯ ಸಬ್ಜೆಕ್ಟ್ ಅಂದರೆ ಅರ್ಥಶಾಸ್ತ್ರ ಆಗಿರ್ತಕ್ಕಂಥದ್ದು ಮತ್ತು ವಿಷಯದ ಸಂಕೇತ ಒಂದು 22 ಆಗಿರ್ತಕ್ಕಂಥದ್ದು. ಈ ವಿದ್ಯಾರ್ಥಿ 80ಕ್ಕೆ 80 ಅಂಕ ತೊಗೊಂಡಿರ್ತಕ್ಕಂಥ ವಿದ್ಯಾರ್ಥಿ ಬರೆದಿರ್ತಕ್ಕಂಥ ಒಟ್ಟು ಪುಟಗಳ ಸಂಖ್ಯೆ 28 ಆಗಿರ್ತಕ್ಕಂಥದ್ದು, 27 ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಒಂದು ವ್ಯಾಲ್ಯೂಯೇಷನ್ ಮೌಲ್ಯ ಮಾಪನ ಉಪಯೋಗಿಸಿದ ಯಾವ ರೀತಿ ಉಪಯೋಗ ಮಾಡಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ನೋಡಿ. ಟೋಟಲ್ ಆ ವಿದ್ಯಾರ್ಥಿ 80 ಅಂಕ ಯಾವ ರೀತಿ ಪಡ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಈ ಆ ಒಂದು ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಮುಖಪುಟದಲ್ಲಿ ತಮಗೆ ತೋರಿಸ್ತಕ್ಕಂಥದ್ದು. ಇದರ ಸ್ವಲ್ಪ ವಿವರಣೆ, ಅವ್ರು ಬರೆದಿರ್ತಕ್ಕಂಥ ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ವಿಷಯ ವಸ್ತು ಆಗಿರ್ಬೋದು ಮತ್ತು ಯಾವ ರೀತಿ ಅವನು ಮಾರ್ಕ್ಸ್ಗಳನ್ನು ಪಡ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಬಹಳ ಎಲ್ಲ ವಿಷಯಗಳು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಆ ವಿದ್ಯಾರ್ಥಿ ಬರೆದಿರ್ತಕ್ಕಂಥ ಒಂದು ಆನ್ಸರ್ ಶೀಟನ್ನು ಇಲ್ಲಿ ತಮಗೆ ತೋರಿಸ್ತಕ್ಕಂಥದ್ದು. ಇಲ್ಲಿ ಅರ್ಥಶಾಸ್ತ್ರದ ಭಾಗ ಎದಲ್ಲಿ ರೋಮನ್ ಅಂಕಿ 1ರಲ್ಲಿ ಇಲ್ಲಿ ಏನಿರ್ತದಂತಂದರೆ ತಮ್ಗೆ ಗೊತ್ತಿರಬೇಕು, ಬಹು ಆಯ್ಕೆಯ ಪ್ರಶ್ನೆಗಳು. ಈ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಉತ್ತರ ಈ ರೀತಿ ಬರಿಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು. ಒಂದು ಬಹು ಆಯ್ಕೆಗೆ ಇಲ್ಲಿ ನಿಮಗೆ 4 ಬಹು ಆಯ್ಕೆ ಕೊಟ್ಟಿರ್ತಾನೆ, ಅದರಲ್ಲಿ ಒಂದು ಮಾತ್ರ ಸರಿಯಾಗಿ ಬರಿಬೇಕಾಗಿರ್ತಕ್ಕಂಥ ಉತ್ತರ ಒಂದೇ ಸರಿಯಾಗಿರ್ತದೆ, ಅದು ಮಾತ್ರ ಒಂದು ಬರಿಬೇಕಾಗಿರ್ತಕ್ಕಂಥದ್ದು. ನೀವುಗಳು ಇಲ್ಲಿ ನೋಡಿ, ಪ್ರತಿಯೊಂದು ಉತ್ತರ ಒಟ್ಟು 5ಕ್ಕೆ 5 ಸರಿಯಾಗಿ ಉತ್ತರ ಬರೆದಿದ್ದಾನೆ. ಆ ಕಾರಣಕ್ಕಾಗಿ ಒಂದೊಂದು ಎಲ್ಲ ಪ್ರಶ್ನೆಗಳಿಗೆ ಒಂದೊಂದು ಮಾರ್ಕ್ಸ್ ಕೊಟ್ಟು ಒಟ್ಟು 5 ಮಾರ್ಕ್ಸ್ಗಳನ್ನು ತೊಗೊಂಡಿರ್ತಕ್ಕಂಥದ್ದು ಎ ಭಾಗದಲ್ಲಿ ವಿದ್ಯಾರ್ಥಿ. ಅದೇ ರೀತಿ ರೋಮನ್ ಅಂಕಿ 2 ಅಲ್ಲಿ ಯಾವ ರೀತಿ ಪ್ರಶ್ನೆ ಬರ್ತವೆ ಅಂತ ತಮ್ಗೆ ಗೊತ್ತಿರ್ತಕ್ಕಂಥದ್ದು. ರೋಮನ್ ಅಂಕಿ 2 ಅಲ್ಲಿ ಬಿಟ್ಟ ಸ್ಥಳ ಅಥವಾ ಫಿಲ್ ಇನ್ the blanks ಅಂತ ನಾವು ಕರಿತೇವೆ. ಇದರಲ್ಲಿ ಕೂಡ ಆ ವಿದ್ಯಾರ್ಥಿ ಸರಿಯಾಗಿ ಬರೆದಿರ್ತಕ್ಕಂಥ ಉತ್ತರ ಇಲ್ಲಿ ಕೂಡ ಒಂದೊಂದಕ್ಕೆ ಒಂದು ಅಂಕಗಳಿರೋದ್ರಿಂದ ಒಟ್ಟು 5 ಉತ್ತರಗಳನ್ನು ಸರಿಯಾಗಿ ಬರೆದಿದ್ದಾನೆ. ಅಂದರೆ 6ರಿಂದ 10ನೇ ಪ್ರಶ್ನೆವರೆಗೆ ಒಟ್ಟು ಅಲ್ಲಿ ಮೇಲಿನ 5 ಮತ್ತು ಇವು 10ಕ್ಕೆ 10 ಮಾರ್ಕ್ಸ್ಗಳನ್ನು ಈ ಕೆಳಗೆ ಕೊಟ್ಟಿರ್ತಕ್ಕಂಥದ್ದು. ಪ್ರತಿ ಪುಟದ ಒಟ್ಟು ಅಂಕಗಳು ಈ ಪುಟದಲ್ಲಿ 10 ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೋಡಿ, ಇಲ್ಲಿ ರೋಮನ್ ಅಂಕಿ 3ಯಲ್ಲಿ 11ನೇ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ 11ನೇ ಪ್ರಶ್ನೆಯಲ್ಲಿ ಏನಿರ್ತದೆ ಅಂತಲೂ ಹೋಗಿದೆ, ಹೊಂದಿಸಿ ಬರೆಯರಿ ಅಥವಾ ಮ್ಯಾಚ್ the following ಅಂತಕ್ಕಂಥದ್ದು. ಎ ಭಾಗದಲ್ಲಿ ಮತ್ತು ಬಿ ಭಾಗ ಅಂತ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ನೋಡಿ, ಎಲ್ಲ ಪ್ರಶ್ನೆಗಳಿಗೆ ಹೊಂದಿಸಿ ಬರೆಯೋದಲ್ಲಿ ಸರಿಯಾದ ಉತ್ತರ ಬರೆಯೋದಕ್ಕಾಗಿ ಡೈರೆಕ್ಟಾಗಿ 5ಕ್ಕೆ 5 ಅಂಕಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹೊಂದಿಸಿ ಬರೆಯೋದರ ನಂತರ ರೋಮನ್ ಅಂಕಿ 4ರಲ್ಲಿ ಏನು ಕೇಳ್ತಾರೆ ಅಂತಂದರೆ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ. ಇಲ್ಲಿ ಕೂಡ ಸರಿಯಾಗಿ ಬರೆದಿರ್ತಕ್ಕಂಥ ಉತ್ತರ ಇದು ಒಂದು ಮಾರ್ಕ್ಸು, ಇದು ಒಂದು ಒಂದು. ಒಟ್ಟಾರೆ ಈ ಒಂದು ಫೇಸ್ದಲ್ಲಿ ಅಲ್ಲಿ ಹೊಂದಿಸಿ ಬರೆಯುವ 5 ಮತ್ತು ಇವು 3 8 ಆಗಿರ್ತಕ್ಕಂಥ ಒಟ್ಟು ಅಂಕಗಳು.
ಅದು ನೆಕ್ಸ್ಟ್ ಈ ಪುಟದಲ್ಲಿ ನೋಡಿ, ಇಲ್ಲಿ ಕೂಡ ಏನು ಮಾಡಿದ್ದಾನೆ ಅಂತಂದರೆ ಒಂದು ಅಂಕದಲ್ಲಿ ಇದು 15ನೇ ಪ್ರಶ್ನೆ ಮತ್ತು 16ನೇ ಪ್ರಶ್ನೆ ಇದು ಕೂಡ ಸರಿಯಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಪುಟದ ಕೊನೆಯಲ್ಲಿ 2 ಅಂಕಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಹೌದಾ? ಈ ಎಲ್ಲನೂ ಕೂಡ ಈ ಒಟ್ಟಾರೆ ಏರಿಯಾ ಎ ಭಾಗದಲ್ಲಿ 20 ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು. ಆ ಭಾಗ ಬಿಯಲ್ಲಿ ನೋಡಿ, ಬಿ ಭಾಗದಲ್ಲಿ ಇಲ್ಲಿ 2 ಅಂಕದ ಪ್ರಶ್ನೆಗಳನ್ನು ಬರ್ತಕ್ಕಂಥವು. ಇದು ಗೊತ್ತಿರಬೇಕು ನಿಮಗೆ, EX ಅಂತಂದರೆ ಎಕ್ಸ್ಟ್ರಾ ಹೆಚ್ಚುವರಿ ಪ್ರಶ್ನೆ ಬರೆದಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿ ಯಾವ ಈ ಬಿ ಭಾಗದಲ್ಲಿ ಎಷ್ಟು ಉತ್ತರ ಬರಿಬೇಕೋ ಅಷ್ಟೇ ಮಾತ್ರ ಬರಿಬೇಕು. ಹೆಚ್ಚುವರಿ ಉತ್ತರ ಬರೆದರೂ ಕೂಡ ಇಲ್ಲಿ ಎಕ್ಸ್ಟ್ರಾ ಮಾರ್ಕ್ಸ್ ಅಂತ ಕೊಡ್ತಾರೆ ನಿಮ್ಮ ಆನ್ಸರ್ ಶೀಟ್ದಲ್ಲಿ. ನೋಡಿ, ಆ ಬರೆದಿರ್ತಕ್ಕಂಥ ವಿದ್ಯಾರ್ಥಿಯ ಒಂದು ಅಕ್ಷರಗಳಾಗಿರ್ಬೋದು, ಅವರು ಯಾವ ರೀತಿ ಬರೆದಿದ್ದಾರೆ ಅಂತಕ್ಕಂಥದ್ದು ತಮಗೆ ಈ 2 ಅಂಕದಲ್ಲಿ ಪ್ರತಿಯೊಂದು ಕೂಡ ತೋರಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಅಂಕದ ಕೊನೆಯ ಪುಟದಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾನೆ ಅಂತಂದರೆ ಆ ವಿದ್ಯಾರ್ಥಿ 6 ಅಂಕಗಳನ್ನು ತೊಗೊಂಡಿರ್ತಕ್ಕಂಥದ್ದು ಮತ್ತು ಇಲ್ಲಿ ಕೂಡ 6 ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು. ರೋಮನ್ ಅಂಕಿ 6ರಲ್ಲಿ ಸಿ ಭಾಗ ನೋಡಿ, ಈ ಸಿ ಭಾಗದಲ್ಲಿ ಇಲ್ಲಿ 4 ಅಂಕದ ಪ್ರಶ್ನೆಗಳನ್ನು ಬರ್ತವೆ. 2 ಅಂಕ ಆದ ನಂತರ 4 ಅಂಕದ ಪ್ರಶ್ನೆಗಳು ನೋಡಿ. ಒಂದು ನಿಮಗೆ ಕ್ವಶನ್ ಓದಿ ಹೇಳ್ತಾ ಇದ್ದೀನಿ. ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ ಮತ್ತು ಶಿಕ್ಷಕರ ಕೆಲವು ಸಂಪನ್ಮೂಲಗಳನ್ನು ಹೊಂದಿರುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನೋಡಿ, ಅವು ಬರೆದಿರ್ತಕ್ಕಂಥ ಉತ್ತರ ಕೃಷಿಗೆ ಸಂಬಂಧ ಕೃಷಿದು ಇಷ್ಟು ಬರೆದಿದ್ದಾರೆ. ಕೃಷಿ ಆದ ನಂತರ ನೇಕಾರ, ಆನಂತರ ಮೂರನೇ ಶಿಕ್ಷಕ ಮತ್ತು ಈ ಮೂರು ಸಬ್ ಪಾಯಿಂಟ್ಸ್ ಬರೆದಾಗ ಈ 4 ಅಂಕದಿದೆಯಲ್ಲ, ಆ ಕಾರಣಕ್ಕೆ 2 ಪುಟಗಳನ್ನು ಬರೆದಾಗ ತಮಗೆ 4 ಅಂಕಗಳನ್ನು ಸಿಗ್ತಕ್ಕಂಥದ್ದು. ತಾವುಗಳನ್ನು ಕೂಡ ಈ ವಿಡಿಯೋ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಇದೇ ರೀತಿಯಾಗಿರ್ತಕ್ಕಂಥ ಉತ್ತರ ತಾವು ಬರಿಬೇಕು. ನೀವು ಬರೆದಾಗ ಮಾತ್ರ ನಿಮಗೆ ಮಾರ್ಕ್ಸ್ ಸಿಗ್ತಕ್ಕಂಥ ಸಾಧ್ಯತೆಗಳಿರ್ತಾವೆ. ನೆಕ್ಸ್ಟು 29ನೇ ಪ್ರಶ್ನೆ 4 ಅಂಕ ನೋಡಿ. ಇಲ್ಲಿ ಸಾಮಾನ್ಯ ಸರಕು ಮತ್ತು ಕೆಳದರ್ಜೆ ಸರಕುಗಳು ಯಾವ ರೀತಿ ವ್ಯತ್ಯಾಸ ಬರೆದಿದ್ದಾರೆ, ವ್ಯತ್ಯಾಸದ ಜೊತೆಗೆ ಉದಾಹರಣೆಗಳನ್ನು ಬರೆದಿದ್ದಾರೆ. ಈ ರೀತಿ ಸಾಮಾನ್ಯ ಸರಕು ನೋಡಿ, ಈ ರೀತಿ ಉದಾಹರಣೆ ಸಹಿತ ಬರೆದಿರ್ತಕ್ಕಂಥ ಇಲ್ಲಿ ಕೂಡ ತಮಗೆ 4 ಮಾರ್ಕ್ಸನ್ನು ಕೊಟ್ಟಿರ್ತಕ್ಕಂಥದ್ದು.
ಹಾಗೆ ಇಲ್ಲಿ ಟೋಟಲ್ದಲ್ಲಿ 4 ಮಾರ್ಕ್ಸ್ ಇದೆ. ಈ ಒಂದು ಪ್ರಶ್ನೆ ನೋಡಿ, ಮಾರಾಟದ ಪ್ರಮಾಣದಲ್ಲಿ ಮತ್ತು TRTC ಇದರ ಲಾಭ ಡಿಫ್ರೆನ್ಸ್ ಏನು ಕೇಳಿದ್ದಾರೆ. ಇಷ್ಟೇ ಮಾತ್ರ ಈ ಏರಿಯಾ ತಾವುಗಳು ಉತ್ತರ ಬರಿಬೇಕಾಗಿದ್ದು, ಇದು ಆಲ್ರೆಡಿ ಪ್ರಶ್ನೆಯಲ್ಲಿರ್ತಕ್ಕಂಥದ್ದು. ಈ ಏರಿಯಾದಲ್ಲಿ ನೀವು ಕರೆಕ್ಟ್ ಬರ್ದಾನೆ, ಆ ಕಾರಣಕ್ಕಾಗಿ ಇಲ್ಲಿ ಕೂಡ ತಮಗೆ ಅವರಿಗೆ 4 ಮಾರ್ಕ್ಸ್ಗಳನ್ನು ಸಿಕ್ಕಿರ್ತಕ್ಕಂಥದ್ದು. ಹಾಗೆ ಆ ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆ ಪಲ್ಲಟಗಳನ್ನು, ಇದು ಕೂಡ 4 ಅಂಕದ ಪ್ರಶ್ನೆ. ಮತ್ತು ಇಲ್ಲಿ ನೋಡಿ 4 4 ಕೊಟ್ಟಿದ್ದಾರೆ. ಹಾಗೆ ಬಂಡವಾಳದ ಖಾತೆಗಳು, ಇದರಲ್ಲಿ 3 ಖಾತೆಗಳು ಬರ್ತಕ್ಕಂಥ ಆ ಕಾರಣಕ್ಕಾಗಿ ಇದಕ್ಕೂ 4 ಕೊಟ್ಟಿದ್ದಾರೆ. ಇಲ್ಲಿ 6 ಅಂಕದ ಪ್ರಶ್ನೆ. ಭಾಗ ಡಿಯಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಔದಾಸೀನ ವಕ್ರ ರೇಖೆಯ ಲಕ್ಷಣಗಳಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಇದಕ್ಕೆ ಯಾವ ರೀತಿ 3 ಲಕ್ಷಣಗಳನ್ನು ಬರೆದು ಆ ಲಕ್ಷಣಗಳ ನೋಡಿ 3 ಲಕ್ಷಣಗಳನ್ನು ಬರೆದಿದ್ದಾನೆ. ಅದಕ್ಕೆ ಮತ್ತು ರೇಖಾಚಿತ್ರದೊಂದಿಗೆ ಕೆಳಗಡೆ ಏನು ಮಾಡಿದ್ದಾನೆ, ವಿವರಣೆ ಸಹಿತ ಕೊಟ್ಟಿದ್ದಾನೆ. ನೋಡ್ರು ಎಷ್ಟು ರೇಖಾಚಿತ್ರ ಎಷ್ಟು ಚೆನ್ನಾಗಿ ಹಾಕಿದ್ದಾನೆ ವಿದ್ಯಾರ್ಥಿ. ಅದರ ವಿವರಣೆಗಳನ್ನು ಕೂಡ ಈ ಕೆಳಗಡೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ 3 ರೇಖಾಚಿತ್ರಗಳಿಗೆ ಇಲ್ಲಿ 6 ಅಂಕಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಾವು ತಿಳ್ಕೋಬೇಕಾಗಿರ್ತಕ್ಕಂಥ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಟೋಟಲ್ದಲ್ಲಿ ಆ ಪ್ರಶ್ನೆದ 6 ಅಂಕಗಳು. ಹಾಗೆ 39ನೇ ಪ್ರಶ್ನೆ ಹಣದ ಕಾರ್ಯಗಳು ಅಂತ ಕೇಳಿದ್ದಾರೆ. ಈ ಹಣದ ಕಾರ್ಯಗಳಲ್ಲಿ ಬರೆದಿರ್ತಕ್ಕಂಥದ್ದು ನೋಡಿ, 3 ಪಾಯಿಂಟ್ಸ್, ನಾಲ್ಕನೇದು 5 5 ಪಾಯಿಂಟ್ಸ್ ಬರೆದೇ ಈ ರೀತಿ ವಿವರಣೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಅವರಿಗೆ 6 ಮಾರ್ಕ್ಸ್ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ 6 ಮಾರ್ಕ್ಸ್ ಇದೆ. ನೆಕ್ಸ್ಟ್ ಪ್ರಶ್ನೆ ಮಾರುಕಟ್ಟೆ ಪೂರೈಕೆ ರೇಖೆ ಅಂತ 37ನೇ ಪ್ರಶ್ನೆ ಇದೆ. ಈ ಪೂರೈಕೆ ರೇಖೆಗೆ ಆ ವಿದ್ಯಾರ್ಥಿ ರೇಖಾಚಿತ್ರ ನೋಡಿ, ರೇಖಾಚಿತ್ರ ಹಾಕಿ ಈ ರೀತಿ ಭಾಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ರೇಖಾಚಿತ್ರನ ಹಾಕಿ ಅದರ ವಿವರಣೆಗಳನ್ನು ಎ ರೇಖಾ ಬಿ ಇದಕ್ಕೆ 6 ಮಾರ್ಕ್ಸ್ ಕೊಟ್ಟಿದ್ದಾರೆ. ಹೀಗೆ ನೋಡಿ ಒಟ್ಟು ಅಲ್ಲಿ 6 ಮಾರ್ಕ್ಸ್ ಕೊಟ್ಟಿದ್ದಾರೆ. ಅಂದರೆ ಈ ಭಾಗ ಇ ಪ್ರಾಯೋಗಿಕ ಪ್ರಶ್ನೆ ಇಲ್ಲಿ ನೋಡಿ, ಈ ಚೌಕಾಕಾರ ಹಾಕಿ ಅದನ್ನು ಖಾಲಿ ಬಿಟ್ಟ ಸ್ಥಳ, ಪ್ರಶ್ನೆಯಲ್ಲಿ ಖಾಲಿ ಬಿಟ್ಟ ಸ್ಥಳ ಕೇಳಿದರೆ ಆ ಕಾರಣಕ್ಕಾಗಿ ಚೌಕಾಕಾರ ಹಾಕಿ ಆ ವಿದ್ಯಾರ್ಥಿ ಈ ರೀತಿ ಆನ್ಸರ್ ಬರೆದಿರ್ತಕ್ಕಂಥದ್ದು. 15, 10, 50, 60, 12 ಪಾಯಿಂಟ್. ಇವು ಒಟ್ಟಾರೆ 5 ಇವೆ. ಆ ಕಾರಣಕ್ಕಾಗಿ ಇಲ್ಲಿ ಕೂಡ 5 ಮಾರ್ಕ್ಸ್ಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಉಳಿತಾಯದ ಮುಂಗಡ ಪತ್ರ ಕೇಳಿರ್ತಕ್ಕಂಥ ಪ್ರಶ್ನೆ, ಆದಾಯ ಮತ್ತು ವೆಚ್ಚ ಎರಡೂ ಕಾಲಮ್ಗಳನ್ನು ಹಾಕಿ ಇಲ್ಲಿ ಒಟ್ಟು ಆದಾಯದಲ್ಲಿ 10,000 ತೋರಿಸಿರ್ತಕ್ಕಂಥದ್ದು ಮತ್ತು ಒಟ್ಟು ವೆಚ್ಚದಲ್ಲಿ ಏನು 9,500 ತೋರಿಸಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ನೋಡಿ, 10,000ದಲ್ಲಿ ಮೈನಸ್ 9,500 500 ಅಂತಕ್ಕಂಥ ಉಳಿತಾಯ ಆಗಿರ್ತಕ್ಕಂಥದ್ದು. ಈ ರೀತಿ ವಿದ್ಯಾರ್ಥಿಯನ್ನು ಇಲ್ಲಿ ಕೂಡ 5 5 ಅಂದರೆ 10 ಮಾರ್ಕ್ಸ್ ತೊಗೊಂಡಿರ್ತಕ್ಕಂಥದ್ದು. ತಾವುಗಳನ್ನು ಕೂಡ ಈ ಮುಂಬರ್ತಕ್ಕಂಥ 2026ನೇ ಸಾಲಿನ ಪರೀಕ್ಷೆಯಲ್ಲಿ ಅರ್ಥಶಾಸ್ತ್ರದ ವಿಷಯದಲ್ಲಿ ತಾವುಗಳನ್ನು ಈ ರೀತಿಯಾಗಿ ಬರೆದಿದ್ದೇ ಆದರೆ ನಿಮಗೂ ಕೂಡ ಖಚಿತವಾಗಿ 80ಕ್ಕೆ 80 ಅಂಕಗಳನ್ನು ತಾವು ಪಡ್ಕೊಳ್ಬೋದು. ಇದು ಏನು ಹಿಂದೆ 2005ರಲ್ಲಿ ಬರೆದಿರ್ತಕ್ಕಂಥ ರಿಯಲ್ ಆಗಿ ಆ ವಿದ್ಯಾರ್ಥಿ 80ಕ್ಕೂ 80 ಮಾರ್ಕ್ಸ್ ತೊಗೊಂಡಿದ್ದಾನೆ. ಈ ವಿಡಿಯೋ ತಮಗೆ ಸದುಪಯೋಗ ಅನಿಸಿದಾದರೆ ತಾವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೂ ಒಂದು ಚಾನಲ್ ಬಗ್ಗೆ ಮಾಹಿತಿಯನ್ನು ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಇವತ್ತಿನ ತರಬೇತಿ ಮುಗಿಸ್ತಾ ಇದ್ದೇನೆ.